ನಿನ್ನೆ ಆಟಿ ಅಮಾವಾಸ್ಯೆ ಅಲ್ಲನಾ? ಎಲ್ಲ ಮದ್ದು ಕುಡ್ದಿದ್ದೀರಾ ಇಲ್ವಾ? ಏನ ದಿನೇಶ, ಕುಡ್ದಿದೀಯಾ ಮದ್ದು? ಮತ್ತೆ ಕಹಿ ಇರದೆ ಅದಕ್ಕೆ ಅಲ್ಲನ ಮದ್ದು ಅಂತ ಹೇಳುದು? ಹ, ಮತ್ತೆ ಅದು ಪಾಯಸವಾ ಸಿಹಿ ಇರ್ಲಿಕ್ಕೆ? ಹೌದನಾ? ಅಲ್ಲನ ರಾಜೇಶ, ನೀನ್ ಮದ್ದು ಕುಡ್ದಿದ್ಯಾ ಇಲ್ವಾ? ಹಾ, ಯಾವಾಗ ನೋಡಿದ್ರು ಮೂಗಿನಿಂದ ಸಿಂಬಳ ಸುರಿತಾ ಇರ್ತದೆ. ಹಾ, ಈ ಮದ್ದು ಕುಡಿದ್ರೆ ಉಂಟಲ್ಲ, ಶೀತ ಎಲ್ಲ ನಿಲ್ತದೆ. ಹೌದನಾ? ಯಾಕೆ ಮಾರಯ್ಯ ಹೀಗೆಲ್ಲ ಅಮ್ಮನಿಗೆ ಮೋಸ ಮಾಡುದು? ಹ, ಸರಿಯಾ ಇದು ಮೋಸ ಮಾಡುದು ಹೀಗೆ? ವರ್ಷದಲ್ಲಿ ಒಂದು ಸಲ ಕುಡಿಲಿಕ್ಕೆ ಇರುದು ಮಾರಯ್ಯ. ಹ, ಪ್ರತಿಯೊಂದು ಹಬ್ಬ ಆಚರಣೆಗೆ ಅದರದ್ದೇ ಒಂದು ಕ್ರಮ ಅಂತ ಇರ್ತದೆ, ಅದನ್ನೆಲ್ಲ ನಾವು ಪಾಲಿಸ್ಬೇಕು ಮಾರಯ್ಯ. ಇಲ್ಲ, ಚಂದ ಮಾಡಿ ಹೇಳ್ಬೇಕು, ಬೈದೆಲ್ಲ ಹೇಳಿದ್ರೆ ಅವ ಕೇಳುದಿಲ್ಲ ಅಲ್ಲನ ರಾಜೇಶ? ಈ ಸೌಮ್ಯ ಎಂತದ ಆಗದಿಂದ ಬುತ್ತಿಯ ಮುಚ್ಚಳ ತೆಗಿತಾಳೆ ನೋಡ್ತಾಳೆ, ತೆಗಿತಾಳೆ ನೋಡ್ತಾಳೆ. ಹಾ, ಮೆತ್ತೆದ ಗಂಜಿ ಅಲ್ಲ ಹಾಗೆ.
ನಂಗೆ ಅದು ಚೂರು ಸಹ ಇಷ್ಟ ಇಲ್ಲ.
ಹಾಗೆಲ್ಲ ಇಷ್ಟ ಇಲ್ಲ ಹೇಳ್ಬಾರ್ದ? ಯಾಕೆ ಗೊತ್ತುಂಟ? ಈಗ ನಿಂಗೆ ಅದರ ಬೆಲೆ ಗೊತ್ತಿಲ್ಲ. ಅಮ್ಮ ಪ್ರೀತಿಯಿಂದ ಮಾಡಿ ಕೊಡ್ತಾರೆ, ಅಮ್ಮ ಹತ್ತಿರದಲ್ಲೇ ಇದ್ದಾರೆ. ಮುಂದೆ ನೀನು ಉದ್ಯೋಗಕ್ಕಂತ ಬೇರೆ ಊರಿಗೆಲ್ಲ ಹೋಗ್ತೀಯಲ್ಲ, ಆಗ ಅಮ್ಮನ ನೆನಪಾಗ್ತದೆ ನೋಡು. ಆಗ ಯಾವ ಹಬ್ಬವೂ ಇಲ್ಲ, ಆಟಿಯೂ ಇಲ್ಲ, ಅಮಾವಾಸ್ಯೆ ಇಲ್ಲ. ಬೇಡ, ಆಗುದಿಲ್ಲ, ಇಷ್ಟ ಇಲ್ಲ ಅಂತೆಲ್ಲ ಹೇಳ್ಬಾರ್ದು. ಅಮ್ಮ ಮಾಡಿ ಕೊಟ್ಟದ್ದನ್ನು ತಿನ್ಬೇಕು. ಇವತ್ತು ಒಟ್ಟಿಗೆ ಕುತ್ಕೊಂಡು ಊಟ ಮಾಡುವನಾ? ಹಾ, ನಾನ್ ಸಹ ಬರ್ತೇನೆ. ಮತ್ತೆ ನಾನ್ ಬರುದ್ ಬೇಡ್ವಾ?